ಕೇಂದ್ರ ಸರ್ಕಾರದ Ministry of Textiles ಯೋಜನೆಯ ಅಡಿಯಲ್ಲಿ ಮಂಗಳೂರಿನ ಕಾಸಿಯಾ ಪ್ರೌಢಶಾಲೆಯಲ್ಲಿ 3 ದಿನದ ಕರಕುಶಲತೆಯ ಕಾರ್ಯಾಗಾರವನ್ನು ನಡೆಸಲಾಯಿತು. ಇಲ್ಲಿ ಮಕ್ಕಳಿಗೆ ವಿವಿಧ ರೀತಿಯ ಕರಕುಶಲತೆಯ ತರಬೇತಿಯನ್ನು ನೀಡಲಾಯಿತು ಮತ್ತು ಈ ಕಾರ್ಯಾಗಾರದಲ್ಲಿ ಶಾಲೆಯ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ವಿವಿಧ ರೀತಿಯ ಕರಕುಶಲತೆಯ ಕೌಶಲ್ಯವನ್ನು ತಿಳಿದುಕೊಂಡರು.
ನನ್ನ ಹೆಸರು ರಾಜೇಶ್ವರಿ ಅಂತ.
ಈ ಸ್ಕೂಲ್ಗಳಿಗೆ ಹೋಗಿ ಕ್ರಾಫ್ಟ್ಗಳನ್ನೆಲ್ಲ ಹೇಳ್ಕೊಡ್ತಿದ್ದೀರಾ. ಏನು ಈ ಸಂಸ್ಥೆ, ಇದರ ಉದ್ದೇಶ ಏನು ಅಂತ ಏನ್ ಹೇಳ್ತೀರಿ?
ಸರ್, ಇದು ನಾವು ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ ಇಂದ. ಆಕ್ಚುಲಿ ನಮ್ಮ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು Handicrafts ಡಿಪಾರ್ಟ್ಮೆಂಟ್ ಅಂತ, ಡೆವಲಪ್ಮೆಂಟ್ ಕಮಿಷನರ್ Handicrafts. ಇದು ಡೆಲ್ಲಿಯಿಂದ. ಮಂಗಳೂರು ಆಫೀಸಲ್ಲಿ ನಮ್ದು ಫೀಲ್ಡ್ ಆಫೀಸು. ಸೊ ನಾವೇನ್ ಮಾಡ್ತೀವಿ ಅಂತಂದ್ರೆ, Handicrafts ಮೇನ್ ಅಂತಂದ್ರೆ ನಾವೆಲ್ಲ ಆರ್ಟಿಸನ್ಸ್ ಇರ್ತಾರಲ್ಲ, ಬೇರೆ ಬೇರೆ ಆರ್ಟಿಸನ್ಸ್, ಟೆರಕೋಟ ಇರಲಿ, ಕುಂಬಾರಿ ಇರಲಿ, ಅಥವಾ ಜ್ಯುವೆಲ್ರಿದವ್ರು ಇರಲಿ, ಎಂಬ್ರಾಯ್ಡ್ರಿದವ್ರು ಇರಲಿ, ಕಾವಿ Art ಇರಲಿ, ಈ ತರ ಎಲ್ಲ ಆರ್ಟಿಸನ್ನ ನಾವು ಅವ್ರು ಏನ್ ಮಾಡ್ತೀವಿ ಅಂತಂದ್ರೆ ಪ್ರಮೋಷನ್ ಮಾಡ್ತೀವಿ. ಅವ್ರಿಗೆ ಪ್ರಮೋಷನ್ ಹೆಂಗ್ ಮಾಡ್ತೀವಿ ಅಂತಂತಂದ್ರೆ, ಫಸ್ಟ್ ಅವ್ರದ್ದು ನಮ್ದು ಪೆಹಚಾನ್ ID card ಇರುತ್ತೆ. ಯಾವ ಆರ್ಟಿಸನ್ಸ್ ಇರ್ತಾರೆ, ಯಾರೇ ಆರ್ಟಿಸನ್ ಇರ್ಲಿ, ಓವರ್ ಆಲ್ ಮಂಗಳೂರಲ್ಲಿ ಅಪ್ ಟು ಕಾರವಾರ ಮತ್ತೆ ಗದಗು, ನಮ್ದು ಗದಗು, ಕೊಪ್ಪಳ, ಬಳ್ಳಾರಿ ಮತ್ತೆ ನಮ್ಗೆ ಹೊಸಪೇಟೆ ಬರುತ್ತೆ. ಅವ್ರು ಎಲ್ಲ ಆರ್ಟಿಸನ್ಸ್ ನಮ್ ಕಡೆ ಬಂದ್ಬಿಟ್ಟು ಒಂದು ಆರ್ಟಿಸನ್ ಅಪ್ಲಿಕೇಶನ್ ಇರುತ್ತೆ. ಅದು ಬಂದ್ಬಿಟ್ಟು ಸ್ಕಿಲ್ ಟೆಸ್ಟ್ ಮಾಡ್ತಾರೆ. ನಮ್ಮ ಹ್ಯಾಂಡಿಕ್ರಾಫ್ಟ್ ಪ್ರಮೋಷನ್ ಆಫೀಸರ್ ಇರ್ತಾರೆ. ಅವ್ರು ಸ್ಕಿಲ್ ಟೆಸ್ಟ್ ಮಾಡಿಬಿಟ್ಟು ಅದನ್ನ ID ಕಾರ್ಡ್ನ ನಾವು EPCH ಕಳಿಸ್ತೇವೆ, ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ Handicrafts. ಅಲ್ಲಿಂದ ಇವರಿಗೆ ಕಾರ್ಡ್ ಬರುತ್ತೆ. ಇದು ಯುನೀಕ್ ಕಾರ್ಡ್, ಯಾರಿಗೂ ಸಿಗೋದಿಲ್ಲ. ಈ ಪೆಹಚಾನ್ ID ಕಾರ್ಡ್ಲಿಂದ ಅವ್ರಿಗೆ ಸಿಕ್ಕಾದ್ಮೇಲೆ ನಾವು ಅವರಿಗೆ ಪ್ರಮೋಟ್ ಮಾಡಕ್ ಚಾಲೂ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ನಾವು ಅವರಿಗೆ ಎಲ್ಲ ಆರ್ಟಿಸನ್ ಸ್ಕೂಲ್, ಇದು ಒಂದು scheme, craft demonstration cum awareness program ಅಂತ. ಇದು ಸ್ಕೂಲ್ ಅಂಡ್ ಕಾಲೇಜಿಗೆ ಹೋಗ್ಬಿಟ್ಟು ನಾವೆಲ್ಲ ಆರ್ಟಿಸನ್ನ ಕರ್ಕೊಂಡು ಹೋಗ್ತೀವಿ. ನಾಲ್ಕು ಆರ್ಟಿಸನ್ ನಮಗೆ, ನಾಲ್ಕು ಆರ್ಟಿಸನ್ ಬಂದ್ಬಿಟ್ಟು ಡೆಮಾನ್ಸ್ಟ್ರೇಷನ್ ಕೊಡ್ಬೇಕು ಮಕ್ಕಳಿಗೆ. 3 ದಿವಸ ಡೆಮಾನ್ಸ್ಟ್ರೇಷನ್ ಕೊಡಬೇಕು. ಬೇರೆ ಬೇರೆ ಕ್ರಾಫ್ಟ್ನ ಅವರಿಗೆ ತಿಳಿಸ್ಕೊಡ್ತೀವಿ ಮಕ್ಕಳಿಗೆ. ಮೇನ್ ಉದ್ದೇಶ ಅಂತಂದ್ರೆ ನಮ್ದು ಡಿಪಾರ್ಟ್ಮೆಂಟ್ದು ಆರ್ಟಿಸನ್ನ ಪ್ರಮೋಟ್ ಮಾಡೋದು. ಪ್ಲಸ್ ಈ ಕ್ರಾಫ್ಟ್ ಡೆಮಾನ್ಸ್ಟ್ರೇಷನ್ ನಾವು ಎದಕ್ ಮಾಡ್ತಿದೀವಿ ಅಂದ್ರೆ, ಸ್ಕೂಲಿಂದ ಮಕ್ಕಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಡ್ ಆಗ್ಲಿ ಅಂತ ಮಾಡ್ತಿದ್ದೇವೆ. ಈಗೆಲ್ಲ ಮಕ್ಕಳೆಲ್ಲ ಓದ್ತಾ ಇದ್ದಾರೆ ಸರ್. ಓದಿದ್ರೆ ಅಷ್ಟೇ ನಮ್ಗೆ ಫ್ಯೂಚರ್ ಇಲ್ಲ. ಓದ್ರ ಜೊತೆಗೆ ನಮಗೆ ಬೇರೆ ಬೇರೆ ಕ್ರಾಫ್ಟ್ಸ್ ನಾಲೆಜ್ ಇರಬೇಕು, ಈವನ್ ಫುಡ್ ನಾಲೆಜ್ ಇರಬೇಕು, ಕ್ರಾಫ್ಟ್ ನಾಲೆಜ್ ಇರಬೇಕು, ಮ್ಯೂಸಿಕ್ ನಾಲೆಜ್ ಇರಬೇಕು. ಈ ತರ ಎಲ್ಲ ನಾವೇನ್ ಮಾಡ್ತೀವಿ, ಅವರಿಗೆ ಒಂದೊಂದೇ ನಾಲೆಜ್ ಅನ್ನ ಕೊಡ್ತಾ ಹೋಗ್ತೀವಿ. ಮ್ಯೂಸಿಕ್ಕು, ಫುಡ್ಡು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಬಟ್ ಹ್ಯಾಂಡಿಕ್ರಾಫ್ಟ್ ಡಿಪಾರ್ಟ್ಮೆಂಟ್ಲಿಂದ ನಮ್ಮ ಕಡೆ ಏನೇನು ಕ್ರಾಫ್ಟ್ಸ್ ಇದೆಯಲ್ಲ, ಮಕ್ಕಳಿಗೆ ತಿಳ್ಸಕ್ ಹೇಳ್ತೇವೆ ನಾವು. ಯಾಕಂದ್ರೆ ಈಗ ತುಂಬಾ ಜನ ಮಕ್ಕಳು ಮೊಬೈಲನ್ನೇ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಮೊಬೈಲ್ ಬಿಟ್ಟು ಅವರು ಬೇರೆ ಕಡೆ ಬರಬೇಕು, ಸ್ವಾವಲಂಬ ಆಗಬೇಕು. ನಾಳೆ ಫ್ಯೂಚರ್ ಅಲ್ಲಿ ಅವರಿಗೆ ಎಜುಕೇಶನ್ಲಿಂದ ಏನು ಆಗ್ಲಿಲ್ಲ ಅಂತಂದ್ರೆ, ಅಟ್ಲೀಸ್ಟ್ ಇದ್ರಲಿಂದನೂ ಅವ್ರಿಗೆ ಎಂಪ್ಲಾಯ್ಮೆಂಟ್ ಜನರೇಷನ್ ಇದೆ ಅಂತ ನಾವು ತಿಳಿಸ್ಕೊಡೋದೇ ಮೇನ್ ಉದ್ದೇಶ ನಮಗೆ.
ಈ ಕಾರ್ಯಾಗಾರದಲ್ಲಿ ನಮ್ಮ ವಿದ್ಯಾರ್ಥಿಗಳು ತುಂಬಾ ಆಸಕ್ತಿಯಿಂದ ಭಾಗವಹಿಸಿದರು.
ಯಾಕೆಂದ್ರೆ ಇಲ್ಲಿ ಅವರು ಕಲ್ತದ್ದು ಅವರ ಜೀವನಕ್ಕೆ ಬೇಕಾದಂಥ ಪ್ರತಿದಿನ ಮಾಡುವಂಥ ಈ ಕಲೆ, ಕೆಲವು ನಶಿಸಿ ಹೋಗುವ ಕಲೆ, ಉದಾಹರಣೆಗೆ ಕುಂಬಾರಿಕೆ, ಮಡಿಕೆ ಮಾಡುವಂಥದ್ದು ಮತ್ತು ಚಿತ್ರಕಲೆ, ಇಂಥ ಕಲೆಗಳನ್ನು ಇವತ್ತು ಇಷ್ಟಪಡದ ವಿದ್ಯಾರ್ಥಿಗಳು ತುಂಬ ಇದ್ದಾರೆ ನಮ್ಮ ಸಮಾಜದಲ್ಲಿ. ಆದರೆ ಈ ನಮ್ಮ ವಿದ್ಯಾರ್ಥಿಗಳಿಗೆ ಈ ಕಲೆಗಳನ್ನು ಕಲಿಯುವಂಥ ಒಂದು ಅವಕಾಶ ಸಿಕ್ಕಿದೆ. ಇವತ್ತಿನ ಮಕ್ಕಳು ತುಂಬ ಮೊಬೈಲ್ಗೆ ಅಂಟಿಕೊಂಡಿದ್ದಾರೆ. ಅದರಿಂದ ದುಶ್ಚಟಗಳಿಗೆ ಬಲಿಯಾಗುವವರು ಕೂಡ ತುಂಬ ಮಂದಿ ಇದ್ದಾರೆ. ಈ ಅವರ ಬಿಡುವಿನ ಸಮಯವನ್ನು ಈ ರೀತಿ ಅವರು ಬಳಸಿದ್ದಾರೆ, ಉಪಯೋಗಿಸಿದರೆ ನಿಜವಾಗಿ ಅವರಿಗೆ ಜೀವನದಲ್ಲಿ ಮುಂದಕ್ಕೆ ತುಂಬ ವಿಚಾರಗಳನ್ನು ಕಲೀಲಿಕ್ಕೆ ಆಗ್ತದೆ, ಜೀವನದಲ್ಲಿ ಮುಂದೆ ಬರಲಿಕ್ಕೆ ಆಗ್ತದೆ. ಬಹುಶಃ ನಮ್ಮ ಭಾರತದ ಒಂದು ಆಶಯ ಸ್ಕಿಲ್ ಇಂಡಿಯಾ ಎಂದು ಹೇಳ್ತೇವೆ ನಾವು. ಇದಕ್ಕೆ ಪೂರಕವಾಗಿ ಈ ತರಗತಿಗಳು ನಡೆದಿವೆ. ಅವರ ಜೀವನದಲ್ಲಿ ಇದನ್ನು ನಿಜವಾಗಿ ಅರ್ಥ ಮಾಡಿಕೊಂಡವರು ಬಳಸಿದರೆ ಖಂಡಿತವಾಗಿ ಇವರು ನಮ್ಮ ಭಾರತದ ಉತ್ತಮ ಪ್ರಜೆಗಳು ಆಗ್ತಾರೆ ಎಂಬುದಕ್ಕೆ ಏನು ಸಂದೇಹವಿಲ್ಲ.
ನನ್ನ ಹೆಸರು ವಿಠಲ. ನಾನು 8ನೇ ಬಿ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಇಲ್ಲಿ ಕರಕುಶಲತೆಗಳನ್ನ ಕಲ್ತಿದ್ದೇನೆ. ಅದರಲ್ಲಿ ಮಡಿಕೆ ಮಣ್ಣಿನಿಂದ ಮಡಿಕೆ ಮಾಡೋದು, ಪಾತ್ರೆಗಳನ್ನು ಮಾಡೋದು ಮತ್ತು ಡ್ರಾಯಿಂಗ್ ಮತ್ತು ಕಾಳುಗಳಿಂದ ಪೇಪರ್ನಲ್ಲಿ ಅಲಂಕಾರಗಳನ್ನು ಮಾಡೋದು ಮತ್ತು ಮಣಿಗಳನ್ನೆಲ್ಲ ಮಾಡೋದನ್ನು ಮಣಿಗಳಿಂದ ಬಳೆಗಳನ್ನು ಸರಗಳನ್ನೆಲ್ಲ ಮಾಡೋದನ್ನು ಕಲ್ತಿದ್ದೀನಿ. ನನಗೆ ಎಲ್ಲದರಲ್ಲೂ ತುಂಬಾ ಖುಷಿ ಆಯ್ತು ಮಾಡಿ ಮಾಡಿ. ಮತ್ತೆ ಅದರಲ್ಲಿ ನಂಗೆ ತುಂಬಾ ಖುಷಿ ಆಗಿದ್ದಂದ್ರೆ ಯಾವ್ದಂತಂದ್ರೆ ಇದು ಮಡಿಕೆ ಎಲ್ಲ ಮಾಡೋದು ಮಣ್ಣಿನಿಂದ. ನಾನು ಏನಾದ್ರೂ ಸ್ವಲ್ಪ ತಪ್ಪು ಮಾಡಿದ್ರು ಕೂಡ ಸರ್ ಸರಿಯಾಗಿ ಅರ್ಥ ಮಾಡಿಸ್ತಿದ್ರು, ಸರಿಯಾಗಿ ಹೇಳ್ಕೊಡ್ತಾ ಇದ್ರು. ಇದರಿಂದ ನನಗೆ ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಬಂತು, ಕಲಿಬೇಕು ಕಲಿಬೇಕಂತ ತುಂಬಾ ಖುಷಿ ಆಯ್ತು.
ನನ್ನ ಹೆಸರು ಜಿ ಸಂಜಯ್ ನಾಯಕ್. ನಾನು 8 ಬಿ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಇಲ್ಲಿ ನಮಗೆ ರಾಜೇಶ್ವರಿ ಮ್ಯಾಮ್ನವರು ಅವರ ತಂಡದ ಜೊತೆಗೆ ನಮಗೆ ಇಲ್ಲಿ ಕ್ರಾಫ್ಟ್ ಅನ್ನು ಹೇಳ್ಕೊಟ್ರು. ಇದರಲ್ಲಿ ನಂಗೆ ಮಡಿಕೆ ಮಾಡೋದು ಮತ್ತು ಎಲೆಗಳನ್ನ ಪೇಪರ್ಗೆ ಅಂಟಿಸಿ ಕ್ರಾಫ್ಟ್ ವರ್ಕ್ ಮಾಡೋದು ಮತ್ತು ಡ್ರಾಯಿಂಗ್ ಮಾಡೋದ್ರ ಬಗ್ಗೆ ನನಗೆ ತಿಳಿಯಿತು. ನನಗೆ ಗೊತ್ತಿಲ್ಲದೆ ಇದ್ರ ಬಗ್ಗೆ ನನಗೆ ಆಸಕ್ತಿ ಹುಟ್ಟಿತು. ನಾನು ಪಾಠನ ತುಂಬಾ ಬೋರಾಗಿ ಕೇಳಿದ್ರು ಕೂಡ ಇದನ್ನ ನಾನು ತುಂಬಾ ಉತ್ಸಾಹದಿಂದ ಕೇಳಿದೆ. ಯಾಕೆ ಅಂತ ನನಗೆ ಕೂಡ ಸರಿಯಾಗಿ ಗೊತ್ತಿಲ್ಲ. ನನಗೆ ಮಡಿಕೆ ಮಾಡೋದು ಬರುತ್ತಿರ್ಲಿಲ್ಲ. ಆದ್ರೆ ಸರ್ ನನಗೆ ಕೈ ಹಿಡಿದು ಕಲಿಸ್ಕೊಟ್ರು. ಇದರಿಂದ ನಾನು ಮಡಿಕೆ ಮಾಡೋದು ಕೂಡ ಕಲಿತೆ ಮತ್ತು ಕ್ರಾಫ್ಟ್ ಮಾಡೋದು ಕಲಿತೆ. ಮತ್ತು ಇದನ್ನ ನಾನು ಮುಂದಿನ ಜೀವನ ದೊಡ್ಡವನಾದಾಗ ನಾನು ಇದನ್ನ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಮತ್ತು ನನಗೆ ಯಾವಾಗಾದ್ರೂ ಫ್ರೀ ಇದ್ದಾಗ ನಾ ಇದನ್ನ ಬಳಸಿಕೊಂಡು ಇದನ್ನ ಮಾಡಿ ನನಗೆ ನಾನೇ ತೃಪ್ತಿ ಪಡೆಯಲು ನಾ ಇದನ್ನ ಸಹಾಯ ಮಾಡ್ತೇನೆ.
ತುಂಬಾ ಖುಷಿ ಆಯಿತು. ಆದರೆ ಇದು ವರ್ಷಗಟ್ಟಲೆ ಕಲಿಯುವಂಥ ವಿಷಯವನ್ನ ಬರೇ 3 ದಿನದಲ್ಲಿ ಇಲ್ಲಿ ಕಲೀಲಿಕ್ಕೆ ತುಂಬಾ ಕಷ್ಟ. ಆದ್ರೂ ಕೂಡ ಮಕ್ಕಳು ಮ್ಯಾಕ್ಸಿಮಮ್ ಅದನ್ನು ತೊಡಗಿಸಿಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು. ಕೇಂದ್ರ ಸರ್ಕಾರ ಇಂತಹ ಶಿಬಿರಗಳನ್ನು ಆಗಾಗ ಮಾಡ್ತಾ ಇದ್ರೆ ಮಕ್ಕಳಿಗೆ ಕಲಿಕೆಯ ಜೊತೆಯಲ್ಲಿ ಇದು ಒಂದು ಟಾನಿಕ್ ಕೊಟ್ಟಾಗ ಆಗ್ತದೆ. ಸೊ ಇದನ್ನು ಬೆಳೆಸಿದ್ರೆ ಇನ್ನೂ ಉಳಿಸಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಈ Art ಕ್ರಾಫ್ಟ್ ಈ ಎಲ್ಲ ಕಲೆಗಳು ಕೂಡ ಅವನಿಗೆ ಒಂದು ಖುಷಿ ಕೊಡ್ತದೆ, ಕಲಿಕೆಯ ಜೊತೆಯಲ್ಲಿ ಒಂದು ಖುಷಿ ಕೊಡ್ತದೆ. ಯಾವುದೋ ಒಂದು ಖುಷಿ ಕೊಡುವ ಒಂದು ವೃತ್ತಿಯನ್ನು ಅವ ಮುಂದುವರಿಸ್ತಾ ಹೋದರೆ ಅವನಿಗೆ ಮನಸ್ಸಿಗೆ ನೆಮ್ಮದಿ ಕೂಡ ಇರ್ತದೆ. ಬರೇ ಹಣ ಹಣ ಅಂತ ಹೇಳಿದ್ರೆ ಎಷ್ಟೊಂದು ಹಣ ಮಾಡ್ತೀರಾ, ಅದು ಖಂಡಿತ ಆಗುದಿಲ್ಲ. ಮನಸ್ಸಿನ ಜೊತೆಗೆ ಸ್ವಲ್ಪ ನೆಮ್ಮದಿ ಬೇಕಿದ್ರೆ ಈ ಲಲಿತ ಕಲೆಯಲ್ಲಿ ಯಾವುದಾದ್ರೂ ಒಂದು ಲಲಿತ ಕಲೆಯನ್ನ ವಿದ್ಯಾರ್ಥಿಗಳು ಆಗ್ಲಿ ಅಥವಾ ಹಿರಿಯರಾಗ್ಲಿ ಅವಲಂಬಿಸಿಕೊಂಡಾಗ ಅವನಿಗೆ ಸ್ವಲ್ಪ ಖುಷಿ ಆಗುತ್ತೆ, ಜೊತೆಯಲ್ಲಿ ಅರ್ನಿಂಗ್ ಕೂಡ ಆಗುತ್ತೆ.
ಆಕ್ಚುಲಿ ನಾನು ರಿಸರ್ಚ್ ಶುರು ಮಾಡಿದಾಗ್ಲೂ ಕೂಡ ನನ್ಗೆ ಅನಿಸಿರ್ಲಿಲ್ಲ ಇಷ್ಟು, ಅಂದ್ರೆ ನನ್ಗೆ ಅರ್ಥ ಆಗ್ಲಿಕ್ಕೇನೆ ತುಂಬಾ ಟೈಮ್ ತಕ್ಕೊಳ್ತೆ ಆಕ್ಚುಲಿ ಇದನ್ನು. ಬಟ್ ಮಕ್ಕಳು ನಾವು ಹೇಳಿದನ್ನೆಲ್ಲ ಬೇಗ ಜೀರ್ಣ ಮಾಡ್ಕೊಂಡು ಅದರ ಬಗ್ಗೆ ಕ್ವಶನ್ಸ್ ಕೇಳುದು, ನಾವು ಈ ಎಲೆಗಳನ್ನು ನೋಡಿದ್ದೇವೆ, ನಾವು ಈ ತರ ಮಾಡಿದ್ದೇವೆ ವರ್ಕ್, ಅಂದ್ರೆ ಇಂಥದ್ದೆಲ್ಲ ನಮ್ಗೆ ಇತ್ತು, ಕಸದಿಂದ ರಸ ಹೇಗ್ ಮಾಡ್ಬೋದು ಅಂತ ಹೇಳಿ ಥಿಂಕ್ ಮಾಡಿದೆವು ಅಂತ ಹೇಳಿ ತುಂಬಾ ಖುಷಿ ಪಟ್ರು, ತುಂಬಾ ಖುಷಿ ಪಟ್ರು. ಕೇಂದ್ರ ಸರ್ಕಾರದಿಂದ ಹೇಗೆ ಹ್ಯಾಂಡಿಕ್ರಾಫ್ಟ್ ಡಿಪಾರ್ಟ್ಮೆಂಟ್ ಅಂತ ಉಂಟು ಅಂತ, ಇವನ್ ನಮ್ಮ ಬಾಲ್ಯದ ಕಾಲದಲ್ಲೂ ಕೂಡ ಈ ತರ ಒಂದು ಶಾಲೆಗೆ ಹೋಗಿ ಹೇಳಿಕೊಡುವಂತ ಸ್ಥಿತಿಯು ಕೂಡ ಇರ್ಲಿಲ್ಲ. ಬಟ್ ಈ ಮಕ್ಕಳೆಲ್ಲ ಆಕ್ಚುಲಿ ತುಂಬಾ ಲಕ್ಕಿ. ಇವನ್ Handicrafts ಡಿಪಾರ್ಟ್ಮೆಂಟ್ ನವರು ಕೂಡ ಗವರ್ಮೆಂಟ್ ಸರ್ಕಾರಿ ಶಾಲೆಗಳಿಗೆಲ್ಲ ಹೋಗಿ ಮಕ್ಕಳನ್ನು ಹೇಗೆ ಇದು ಮಾಡ್ಬೋದು, ನಮ್ಮನ್ನು ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ.
ಕರಕುಶಲ ಅಭಿವೃದ್ಧಿ ನಿಗಮದಿಂದ ವರ್ಷಕ್ಕೆ ಒಂದು 2 ಸಾರಿ ನಾವು ಪ್ರತಿ ಶಾಲೆಗೆ ಹೋಗ್ತಾ ಇರ್ತೇವೆ, 3 ದಿವಸದ ಡೆಮಾನ್ಸ್ಟ್ರೇಷನ್ಗೆ. ಅಲ್ಲಿ ಪ್ರತಿ ಯಾವ ಶಾಲೆಯಲ್ಲಿ ಬಿಟ್ಟರು, ಯಾವ ಶಾಲೆಗೆ ಹೋದ್ರೂ ಅಲ್ಲಿ ಫಸ್ಟ್ ನಮ್ಮಲ್ಲಿ ಮಕ್ಕಳು ಜಾಸ್ತಿ ಇರ್ತಾರೆ. ಬಾರಿ ಖುಷಿಯಿಂದ ಕೆಲಸ ಇದು ಮಣ್ಣು ಹಿಡಿತಾರೆ ಅಥವಾ ಕ್ಲೇ ಮಾಡೆಲಿಂಗ್ ಸಹ ಮಾಡ್ತಾರೆ. ಅಂದ್ರೆ ಮಕ್ಕಳಿಗೆ ಪ್ರತಿಭಾ ಕಾರಂಜಿಯಲ್ಲಿಯೂ ಇದು ಅವಶ್ಯಕತೆ ಇರ್ತದೆ. ಪ್ರತಿ ಶಾಲೆಯಲ್ಲಿಯೂ ಸರ್ಕಾರದಿಂದ ಪ್ರತಿಭಾ ಕಾರಂಜಿ ಮಾಡ್ತಾರೆ, ಅಲ್ಲಿ ಕ್ಲೇ ಮಾಡೆಲಿಂಗ್ ಇರ್ತದೆ. ಆಗ ಮಕ್ಕಳಿಗೆ ಇದರ ಬಗ್ಗೆ ಒಂದು ಸಣ್ಣ ಟಚ್ ಇರ್ತದೆ. ನಮಗೆ ನಾವು ಈಗ ಪ್ರಾಥಮಿಕ ಹಂತದಲ್ಲಿ ಇದನ್ನು ಕೊಟ್ರೆ ಅವರಿಗೆ ಅದನ್ನು ಮುಂದುವರಿಸಲಿಕ್ಕೆ ಒಂದು ಸಹಕಾರಿ ಆಗ್ತದೆ.
ಹುಡುಗಿಯರಿಗಿಂತ ಜಾಸ್ತಿ ಹುಡುಗರು ಇನ್ನೋವೇಟಿವ್ ಇದ್ದಾರೆ ಇದರಲ್ಲಿ, ಇಲ್ಲಿ ಈ ಸ್ಕೂಲಲ್ಲಿ. ಉಳಿದ ಸ್ಕೂಲಲ್ಲೆಲ್ಲ ಹೋಗಿದ್ದೇನೆ ನಾನು, ಆದ್ರೆ ಇಲ್ಲಿ ಜಾಸ್ತಿ ಹುಡುಗರೇ ಇನ್ನೋವೇಟಿವ್ ಇದೆ. ಅಂದ್ರೆ ಅವರಿಗೆ ನಾನು ಹೇಗೆ ಮಾಡುದು ಅಂತೇಳಿ ಪ್ರೊಸೀಜರ್ ಮಾಡಿ ಹೇಳಿಕೊಟ್ಟಿದ್ದೆ. ಅಂದ್ರೆ ಡಿಸೈನ್ ಎಲ್ಲ ಅವರೇ ಮಾಡಿದ್ದಾರೆ, ಕಲರ್ ಕಾಂಬಿನೇಷನ್ ಎಲ್ಲ ಮಾಡಿ ಅವರೇ ಮಾಡಿದ್ದಾರೆ, ಬ್ರೇಸ್ಲೆಟ್, ಇಯರಿಂಗ್ ಎಲ್ಲ ಮಾಡಿದ್ದಾರೆ. ಈಗ ಒಳ್ಳೇದಿದೆ, ಮುಂಚೆ ಏನು ಆ ತರ ಎಲ್ಲ ಇರ್ಲಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಒಳ್ಳೆ ರೆಸ್ಪಾನ್ಸ್ ಇದೆ, ನಮ್ಗೆ ಕ್ಲಾಸಸ್ ಎಲ್ಲ ಕೊಡ್ತಾರೆ. ನಾವು ಪಬ್ಲಿಕ್ ಅಲ್ಲಿ ಅಂದ್ರೆ ಶೋಕೇಸ್ ಆಗ್ತಾ ಇದ್ದೇವೆ, ಈ ತರ ನಾವೆಲ್ಲ ಆರ್ಟಿಸನ್ಸ್ ಎಲ್ಲ ಇದ್ದೇವೆ ಅಂತೇಳಿ ಗೊತ್ತಾಗ್ತಾ ಇದೆ. ಇಲ್ಲರೆ ಎಲ್ಲ ಮೂಲೆಯಲ್ಲಿ ಇದ್ರು ಅವ್ರಿಗೇನ್ ಸೇಲ್ ಆಗ್ತಾ ಇರ್ಲಿಲ್ಲ, ಹೆಸರಿರ್ಲಿಲ್ಲ, ಏನಿರ್ಲಿಲ್ಲ, ಮೂಲೆಯಲ್ಲಿ ಇರ್ತಿದ್ರು. ಈಗ ಎಲ್ಲ ಹೊರಗೆ ಬರ್ತಾ ಇದ್ದಾರೆ.